ಹಾಕಿದ್ದೀನಿ ಗುರು. ಮೆಜೆಸ್ಟಿಕ್ ಇವತ್ತು ಸಾರಿಗೆ ನೌಕರರ ಬಸ್ ಮು- ಮುಷ್ಕರ ಕೊಡೋದ್ರಿಂದ ಖಾಲಿ ಖಾಲಿ ಬಸ್, ಖಾಲಿ ಖಾಲಿ. ಸರ್, ಎಲ್ಲ ಹೋಗ್ಬೇಕು? ಎಲ್ಲಿಂದ ಬಂದಿರಿ ಸರ್?
ಸರ್?
ಸರ್, ಎಲ್ಲ ಹೋಗ್ಬೇಕು?
ನಾನು ಶಿವಾಜಿನಗರದಿಂದ ಬಸವೇಶ್ವರ ನಗರಕ್ಕೆ ಹೋಗಬೇಕು.
ಎಲ್ಲಿಂದ ಬಂದಿರಿ ಸರ್? ಬಸ್ ಬರ್ತದೆ ಸರ್ ಈಗ?
ಸರ್, ಬರಬೇಕು, ಏನೋ ಸ್ಟ್ರೈಕ್ ಅಂತ ಇದ್ದಾರೆ.
ಹಾಂ.
ಇದು ನೋಡಬೇಕು, ಕಾಯಬೇಕು ಬಸ್ ಬರೋಕಂಟ. ಏನು ಮಾಡಿ ಸರ್?
ಮತ್ತೆ ಮುಂದಿನ ಹೆಂಗೆ ನಿಮಗೆ ವ್ಯವಸ್ಥೆ? ಸರ್ಕಾರಕ್ಕೆ ಏನು ಇಷ್ಟ ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನಾ?
ಹಾಂ.
ಸಾರ್, ಯಾವಾಗ ಎಮರ್ಜೆನ್ಸಿ ಸ್ಟ್ರೈಕ್ಗಳು ಇದ್ದರೆ ಮಾಡ್ಕೋಬೇಕು. ಚಿನ್ನ ಪನ್ನ ಸ್ಟ್ರೈಕ್ಗಳು ಮಾಡಿದರೆ ಕೂಲಿ ಪಾಲಿ ಮಾಡೋರಿಗೆ ತೊಂದರೆ ಆಗುತ್ತೆ.
ಯಾಕಂದರೆ ಸಾರಿಗೆ ನೌಕರರು ಸಂಬಳ ಕೊಟ್ಟಿಲ್ಲ ಅಂತ ಮುಷ್ಕರ ಕೊಟ್ಟಿದ್ದಾರೆ.
ಹಾಂ ಹಾಂ
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸಾರ್, ನಾನು ಲೋಕಲ್ ಕೂಲಿ ಕೆಲಸ ಮಾಡೋನು. ನಾನು ಡೈಲಿ ಓಡಾಡಬೇಕು ಕೆಲಸಕ್ಕೆ. ಆ ಬಸ್ಸುಗಳು ಇಲ್ದಿದ್ರೆ ತೊಂದರೆ ಆಗುತ್ತೆ. ನಾವು ಜೀವನ ನಡೆಸ್ಕೋಬೇಕು, ಹೆಂಡತಿ ಮಕ್ಕಳಿದ್ದಾರೆ, ಅದು ಯೋಚನೆ ಮಾಡಬೇಕು. ಇನ್ನೇನು ಹೇಳಬೇಕು? ನಾನು ಡೈಲಿ ಓಡಾಡೋವನು.
Thank you sir.
Thank you.
Sir ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ ಸರ್ ನೀವು? ಮಾತಾಡಿ, ಎಲ್ಲಿಂದ ಬಂದಿರಿ ಹೇಳಿ?
ಹೇಳಿ ಹೇಳಿ.
ಎಲ್ಲಿಂದ ಬಂದಿರಾ?
ಹೊಸರಲ್ಲಿ ಹೊಸರಲ್ಲಿ ಹೊಸರಲ್ಲಿ.
ಹೊರಗಡೆಯಿಂದ ಬಂದೆ.
ಆ, ಈಗ ಬಸ್ ಇಲ್ಲ, ಏನು ಮಾಡ್ತಾ ಇದೀರಿ ಈಗ ನೀವು?
ಹೊಸರಲ್ಲಿ ಹೆಂಗೆ ತಿರ್ಗಾ ಹೆಂಗೆ ಆಟೋಲ್ಲಿ ಹೋಗ್ಬೇಕು.
ಆಟೋಗೆ ಹೋಗ್ಬೇಕು ಸರ್.
ಹಾಂ, ಮತ್ತು ಸರ್ಕಾರ ಏನು ಇಷ್ಟಪಡ್ತೀರಾ? ಈಗ ನೌಕರರು ಸಂಬಳ ಕೊಟ್ಟಿಲ್ಲ ಅಂತ ಬಿಟ್ಟು ಈ ಸ್ಟ್ರೈಕ್ ಮಾಡಿದ್ದಾರೆ.
ಹೌದಾ?
ಹಾಂ.
ಆಯ್ತು ಸರ್. ಸಂಬಳ ಕೊಟ್ಟಿಲ್ಲ ಅಂತ ನಮ್ಗೇನು ಗೊತ್ತಿಲ್ಲ, ನಾವು ಕೆಲ್ಸಕ್ಕೆ ಬಂದಿದ್ದೀವಿ.
ಹಾಂ.
ಮತ್ತೆ ಬಸ್ಸಿಲ್ಲ ಅಂತ ತಿರ್ಗಾ ಆಟೋ ಕಟ್ಟ ಇಟ್ಕೊಂಡು ಹೋಗ್ಬೇಕು.
ಅಲ್ಲ, ಸಮಸ್ಯೆ ಆಗ್ತದಲ್ಲ ನಿಮಗೆ, ಏನು ಹೇಳೋಕೆ ಇಷ್ಟಪಡ್ತೀರಾ?
ಏನ್ ಮಾಡೋಕ್ಕಾಗಲ್ಲ.
ನೋಡಿ ಸರ್, ಈ ಪಬ್ಲಿಕ್ ಈ ಥರ ಹೇಳ್ತಾ ಇದ್ದಾರೆ, ಬಸ್ಗಳು ಇಲ್ಲ, ಖಾಲಿ ಖಾಲಿ. ಇಲ್ಲಿ ಓಡಾಡ್ತಿರೋ ಗಾಡಿಗಳು ರಾತ್ರಿ ನೈಟ್ಗಳು ಆಲ್ಟಿಂಗ್ ಗಾಡಿಗಳು ಮಾತ್ರ. ಹತ್ತು ಗಂಟೆ ಮೇಲೆ ಯಾವ ಗಾಡಿ ಇರಲ್ಲ ಇಲ್ಲಿ.